ಓಂ ಸಿದ್ಧಿವಿನಾಯಕಾಯ ನಮಃ. ಜೈ ದತ್ತಾತ್ರೇಯಾಯ ನಮಃ. ಜೈ ಪ್ರತ್ಯಂಗಿರಾಯ ನಮಃ. ಜೈ ಶರವೇಶ್ವರಾಯ ನಮಃ. ಇವತ್ತಿನ ಎಪಿಸೋಡು ಬಗಳಮುಖಿ ಅಮ್ಮವರ ಬಗ್ಗೆ ಒಂದು ಸಣ್ಣ ಜಪ ಮಾಡುವ ವಿಧಾನ ಎಲ್ಲರಿಗೂ ತಿಳ್ಕೊಳ್ಳಿ ಇದನ್ನು. ಈ ಅಮ್ಮನ ಶಕ್ತಿಯಿಂದ ಅದ್ಭುತವಾದ ಶಕ್ತಿ ಇದು. ಇದರಲ್ಲಿ ನಿಮ್ಗೆ ಯಾವುದೇ ಥರ ಕೋರ್ಟ್ ಕೇಸ್ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಅಕ್ಕಪಕ್ಕ ಕಿರಿಕ್ ಇರ್ಬೋದು, ವ್ಯಾಪಾರ ಇರ್ಬೋದು, ರಾಜಕೀಯ ಇರ್ಬೋದು, ಉದ್ಯೋಗ ಇರ್ಬೋದು, ಗ್ರಹ ದೋಷ ಇರ್ಬೋದು, ಯಾವುದೇ ಥರ ಸಮಸ್ಯೆ ಇದ್ರೂ ಇದರಲ್ಲಿ ಪರಿಹಾರ ಆಗುತ್ತೆ. ಬಗಳಮುಖಿ ಅಮ್ಮ ಅಷ್ಟು ಶಕ್ತಿಶಾಲಿ. ದಶಮ ದಶಮಹಾವಿದ್ಯೆಯಲ್ಲಿ ಎಂಟನೇ ಅವತಾರ, ಎಂಟನೇ ಅವತಾರದಲ್ಲಿ ಬರೋದು ಇವರು ಅಮ್ಮ. ಇವ್ರನ್ನ ಆರಾಧನೆ ಮಾಡೋದ್ರಿಂದ, ಇವ್ರನ್ನ ಮಂತ್ರ ಕೇಳೋದ್ರಿಂದ, ಜಪನ ಮಾಡೋದ್ರಿಂದ, ಅಮ್ಮನ ನೆನೆಸ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಯ್ತದೆ, ಎಲ್ಲ ಶಾಶ್ವತ ನಿರ್ವಾ ನಿವಾರಣೆ ಆಯ್ತದೆ. ಆದರೆ ಇದನ್ನು ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು. ಇದ್ರ ಬಗ್ಗೆ ಹೇಳೋಕ್ಕೆ ಸಾಲಲ್ಲ. ಬ್ರಹ್ಮಾಸ್ತ್ರ ಹೇಳ್ತಾರಲ್ಲ, ಬ್ರಹ್ಮಾಸ್ತ್ರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಅಷ್ಟು ಪವರ್ಫುಲ್, ಅಷ್ಟು ಶಕ್ತಿಶಾಲಿ, ಅಷ್ಟು ಇದು ಇದು ನಿಮ್ಮ ಶತ್ರುವಿನ ಮೇಲೆ ಮೇಯ್ನ್ ಬೀಳದೆ ಅವನ ಮೈಂಡ್ ಅಂದರೆ ಬುದ್ಧಿ, ಮಿದುಳು, ಮಿದುಳಿನ ಮೇಲೆ ಇದ್ರ ಪ್ರಭಾವ ಬೀಳ್ತದೆ. ಅವನು ಎಂಥ ರೌಡಿ ಆಗಲಿ, ಅವನು ಎಂಥ ಅವನು ಎಮ್ ಎಲ್ ಎ ಆಗಲಿ, ಎಂಥ ಅವನು ಯಾರೇ ಆಗಿರಲಿ, ಈ ಅಮ್ಮನ ಆರಾಧನೆ ಮಾಡಿದ್ರೆ ಅವ್ನು ನಿಜವಾಗ್ಲೂ ಶತ್ರುನೇ ಆಗಿದ್ರೆ ಅವನು ನಿಮ್ಮ ತಂಟೆ ಬರಲ್ಲ. ಅಷ್ಟು ಪವರ್ಫುಲ್ಲು, ಅಷ್ಟು ಶಕ್ತಿಶಾಲಿ, ಅಷ್ಟು ಇದು ಇದು ಅಂದರೆ ಇದನ್ನು ಉಪಯೋಗ ಮಾಡಬೇಕಾದ್ರೆ ಅವನು ನಿಜವಾದ ನಿಮ್ಮ ಶತ್ರು ಆಗಿದ್ರೆ ಮಾತ್ರ ಮಾಡಬೇಕು, ಇಲ್ಲ ಮಾಡಬಾರ್ದು. ಇಲ್ಲಾಂದರೆ ಅವ್ರಿಗೆ ರಿವರ್ಸ್ ಆಗಿಬಿಡುತ್ತೆ. ಅಷ್ಟು ಅಷ್ಟು ಶಕ್ತಿ, ಅಷ್ಟು ಇದು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮಗೆ ಮನೇಲಿ ಕಲಹ ಇರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಕಿರಿಕಿರ್ಬೋದು, ಗ್ರಹ ದೋಷ ಇರ್ಬೋದು, ಶತ್ರು ಕಾಟ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮಕ್ಕಳಿನ ಸಮಸ್ಯೆ ಇರ್ಬೋದು, ನಿಮಗೆ ಎಲ್ಲ ಸಮಸ್ಯೆಗೆ ಬಗಳಮುಖಿ ಅಮ್ಮ. ನಿಮಗೆ ದರಿದ್ರ ಇರ್ಬೋದು, ನಿಮ್ಗೆ ಸಾಲ ಇರ್ಬೋದು, ಕೋರ್ಟ್ ಕೇಸ್ ಇರ್ಬೋದು, ಯಾವುದೇ ಇರಲಿ, ಅಷ್ಟು ಶಕ್ತಿಶಾಲಿ ಅಮ್ಮನ ಪ್ರಭಾವ. ಅಮ್ಮನ ಹೋಮ ಮಾಡಿಸೋದ್ರಿಂದ ನಿಮ್ಗೆ ಅಷ್ಟೊಂದು ಶಕ್ತಿ ಆಗುತ್ತೆ. ನೀವೇ ಜಪ ಮಾಡ್ತೀನಿ ಅಂದರೆ ನೀವೇ ಮಾಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವೇ ಜಪ ತಪನ ಮಾಡ್ಕೋಬೋದು. ಇದರ ಸಾಧನೆ ಹೇಗೆ ಮಾಡಬೇಕು ಅಂದರೆ, ನೀವು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಒಂದು ಆಸನ ಮಾಡ್ಕೊಂಡು ಕೂರಬೇಕು. ಸ್ನಾನ ಮಾಡಿ ಶುದ್ಧ ಮಡಿ ಹೊತ್ಕೊಂಡು ಈ ಥರ ಯೆಲ್ಲೋ ಕಲರ್, ಯೆಲ್ಲೋ ಪಂಚೆ, ಯೆಲ್ಲೋ ಶರ್ಟು, ಯೆಲ್ಲೋ ಅದು ಪುಷ್ಪ, ಅಮ್ಮಂದೊಂದು ಫೋಟೋ ಇಟ್ಕೊಂಡು ಅಮ್ಮನ ಮಂತ್ರನ ನೀವು ಜಪ ಮಾಡ್ಬೋದು. ಅದು ಇಪ್ಪತ್ತೊಂದು ದಿನ ಆಗ್ಬೋದು, ನಲ್ವತ್ತೆಂಟು ದಿನ ಆಗ್ಬೋದು, ಇಲ್ಲ ನಿಮ್ಮ ಸಮಸ್ಯೆ ಮುಗಿಯೋವರೆಗೂ ನೀವು ಮಾಡ್ಬೋದು. ಅಂದರೆ ಲಘು ಮಂತ್ರ, ಸಣ್ಣ ಬೀಜ ಮಂತ್ರ ಹೇಳ್ಬೋದು, ಮಾಲಾ ಮಂತ್ರ ಅಲ್ಲ. ಅದು ಗುರುಮುಖೇನ ಉಪೇ ಉಪದೇಶ ತಗೊಂಡು ಗುರು ಇದ್ದಾಗ ಹೇಳಬೇಕು. ಯಾಕೆಂದರೆ ಅದು ಹೇಳ್ತಾ ಹೇಳ್ತಾ ಬುದ್ಧಿ ಭ್ರಮಣೆ ಆಗೋದು, ಹುಚ್ಚುಚ್ಚಂಗಾಡೋದು, ಜಾಸ್ತಿ ಕಷ್ಟ ಬರೋದು. ನಾವು ಸಾಧನೆ ಮಾಡೋಕೆ ಕೂತಾಗ ನಮಗೆ ಕಷ್ಟಗಳು, ತೊಂದರೆಗಳು, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಯಾಕೆಂದರೆ ಸಾಧನೆ ಬಿಡಲಿ ಅನ್ನೋದಕ್ಕೋಸ್ಕರ, ಪರೀಕ್ಷೆ ಮಾಡೋಕ್ಕೋಸ್ಕರ ತುಂಬ ಕಷ್ಟ, ತುಂಬ ನೋವು, ತುಂಬ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆ ಥರ ಇದು ಬೇಡ ಅನ್ನೋ ಮಟ್ಟಿಗೆ ಆ ಸಾಧನೆಯಲ್ಲಿ ಇಲ್ಲ ಬುದ್ಧಿ ಭ್ರಮಣೆ ಆಗೋದು, ಇಲ್ಲ ಹುಚ್ಚಿಡ್ದಂಗೆ ಆಗೋದು, ಇಲ್ಲ ಕೈ ಸೆಳೆತ ಬರೋದು, ಕಾಲು ಸೆಳೆತ ಬರೋದು, ಈ ಥರ ಎಲ್ಲ ಇದನ್ನು ಮಾಡ್ತಾ ಬರ್ಬೇಕಾದ್ರೆ ಬರುತ್ತೆ. ಆದರೆ ಇದನ್ನು ಗುರುಮುಖೇನನೇ ಕಲಿಬೇಕು, ಗುರು ಇದ್ದಾಗಲೇ ಕಲಿಬೇಕು. ಈಗ ಆಗುತ್ತೆ ಅಂತ ಗುರುಗಳಿಗೆ ಹೇಳ್ಬೇಕು, ಆಗ ಅದಕ್ಕೆ ಏನು ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಇದಕ್ಕೂ ಇದು ಎಲ್ಲದಕ್ಕೂ ಅದ್ಭುತವಾದ ಶಕ್ತಿ ಅಂದರೆ ಅದ್ಭುತವಾದ ಶಕ್ತಿಶಾಲಿ ಮಂತ್ರ, ಅದ್ಭುತವಾದ ದೇವಿ. ಇದರಲ್ಲಿ ಸಾವಿರಾರಿದೆ. ಬಗಳಮುಖಿ ಅಮ್ಮನಲ್ಲಿ ಪವರ್ಫುಲ್ ಮಂತ್ರಗಳು ಸಾವಿರಾರಿದೆ, ಸಾವಿರಾರಿದೆ. ಅಷ್ಟು ಶಕ್ತಿ, ಅಷ್ಟು ಒಂದು ಎಫೆಕ್ಟು, ಅಷ್ಟು ಒಂದು ನಿಮಗೆ ರಿಸಲ್ಟು. ನಿಮಗೆ ಕೋರ್ಟ್ ಕೇಸ್ ಇರ್ಬೋದು, ಗಂಡ ಹೆಂಡ್ತಿದು, ಮಕ್ಕಳು, ವ್ಯಾಪಾರ, ವ್ಯವಹಾರ, ವ್ಯವಸಾಯ, ನೀವು ಯಾವುದೇ ಕ್ಷೇತ್ರದಲ್ಲಿರಲಿ ಅಲ್ಲಿ ನಿಮ್ಗೆ ಸಮಸ್ಯೆ ಅಂದರೆ ಅಲ್ಲಿ ಮೇಯ್ನ್ ನಿಮಗೆ ಶತ್ರು ಕಾಟ, ಒಂದು ಮಾಟ ಮಂತ್ರ, ಎರಡನೇದು ಗ್ರಹ ದೋಷ, ಮೂರನೇದು ಭೂತ ಪ್ರೇತ ಪಿಶಾಚಿ, ಹೀಗೆಲ್ಲ ದೆವ್ವಗಳೆಲ್ಲನೂ ಪ್ರೇತಗಳೆಲ್ಲನೂ ಬಿಡ್ತಾರೆ ಬೇರೆ ಬೇರೆ ಆತ್ಮದ ಮೇಲೆ, ಬೇರೆ ಬೇರೆ ದೇಹದ ಮೇಲೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡಲ್ಲ, ಈಗೆಲ್ಲ ಪ್ರೇತಗಳು ಬಿಡ್ತಾಯಿದ್ದಾರೆ. ಹಾಗೆ ತುಂಬಾ ಕಷ್ಟ ಇದೆ. ಆದರೆ ಈ ಅಮ್ಮನ ಆರಾಧನೆ ಮಾಡೋದ್ರಿಂದ, ಈ ಅಮ್ಮನ ಹೋಮ ಮಾಡಿಸೋದ್ರಿಂದ, ಈ ಅಮ್ಮನ ಮಂತ್ರನ ಜಪನ ಕೇಳೋದ್ರಿಂದ ನಿಮಗೆ ಇದರಿಂದ ಹೊರಗಡೆ ಬರ್ಬೋದು. ಅಷ್ಟು ಪವರ್ಫುಲ್ಲು, ಅಷ್ಟು ಶಕ್ತಿಶಾಲಿ, ಅಷ್ಟು ಬ್ರಹ್ಮಾಸ್ತ್ರ ಅಂತ ಹೇಳೋಕ್ಕಿಲ್ಲ ಬ್ರಹ್ಮಾಸ್ತ್ರ. ಈಗ ನಾನು ಜಪ ಮಾಡ್ತೀನಿ, ಯಾವ ಥರ ಮಾಡಬೇಕು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು, ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಓಂ ಹ್ರೀಂ ವಕ್ರದಂತ ಗಣಪತಿ ರಾಮ್ ವಿಘ್ನರಾಜ ವಿನಾಯಕ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಓಂ ಹ್ರೀಂ ವಕ್ರದಂತ ಗಣಪತಿ ರಾಮ್ ಹ್ರೀಂ ವಿಘ್ನರಾಜ ವಿನಾಯಕ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ. ಓಂ ಹ್ರೀಂ ವಕ್ರದಂತ ಗಣಪತಿ ರಾಮ್ ಹ್ರೀಂ ವಿಘ್ನರಾಜ ವಿನಾಯಕ ಮಮ ಕಾರ್ಯ ಸಿದ್ಧಿಂ ಕುರು ಕುರು ಸ್ವಾಹ.
ಮಂತ್ರ ಹೇಳ್ತೀನಿ. ಓಂ ಬಂ ಬಗಳಾಮುಖಿಯೇ ನಮಃ. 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 ಹೀಗೆ ನೀವು ಇಪ್ಪತ್ತೊಂದನ್ನು ಹೇಳ್ಬೋದು, ನೂರೆಂಟನ್ನು ಹೇಳ್ಬೋದು. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಸ್ನಾನ ಮಾಡಿ ಶುದ್ಧಿಯಾಗಿ ಹಳದಿ ವಸ್ತ್ರ ಧರಿಸಿ ಅಮ್ಮಂದೊಂದು ಫೋಟೋನೋ ಇಲ್ಲ ಒಂದು ವಿಗ್ರಹನೋ ಇಟ್ಕೊಂಡು ಅದಕ್ಕೆ ಅರಿಶಿಣದ ಹೂವು ಅರಿಶಿಣ ಇಂದ ಇದು ಮಾಡಿ ಆ ಅಮ್ಮನಿಗೆ ಏನಾದ್ರು ಒಂದು ನೈವೇದ್ಯಕ್ಕೆ ಇಟ್ಟು ಇದನ್ನು ನೀವು ಲಘು ಮಂತ್ರನ ಬಂ ಬಗಳಾಮುಖಿ ನಮಃ ಅಂತನ ನೀವು ಹೇಳ್ಕೋಬೇಕು. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಇದನ್ನು ಹೇಳ್ಕೊಬಂದರೆ ನಿಮ್ಮ ಶತ್ರುಗಳು ದಿನ ಪ್ರ ದಿನಕ್ಕೆ ದಿನಕ್ಕೆ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಬರುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆ ನಿಮಗೆ ಎಲ್ಲಿ ಗಂಟ ಸಮಸ್ಯೆ ಇರುತ್ತೆ ಅಲ್ಲಿ ಗಂಟನೂ ನೀವು ಹೇಳ್ಕೋಬೇಕು, ಮಾಡಬೇಕು. ಇದು ಮಾಲಾ ಮಂತ್ರ, ಅದು ನೀವು ಹೇಳೋಂಗಿಲ್ಲ, ನಾನು ನಿಮಗೆ ಹೇಳ್ತೇನೆ. ಓಂ ನಮೋ ವೀರ ಪ್ರತಾಪ ವಿಜಯ ಭಗವತಿ ಬಗಳಾಮುಖಿ ಮಮ ಸರ್ವ ನಿಂದಕಾನ ಮಮ ಸರ್ವ ದುಷ್ಟಾನಂ ಶೀಘ್ರಂ ಪದಂ ವಾಚ ಮುಖಂ ಸ್ತಂಭ ಸ್ತಂಭ ಜಿಹ್ವಂ ಕೀಳೆ ಕೀಳೆ ಬುದ್ಧಿಂ ವಿನಾಶ ವಿನಾಶ ಅಪರ ಬುದ್ಧಿಂ ಕುರು ಕುರು ಬ್ರಾಹ್ಮಿ ಮುದ್ರೆ ಮುದ್ರೆ ಆತ್ಮ ವಿರೋಧಿನಾಂ ಶತ್ರೂನಾಂ ಶಿರೇ ಲಲಾಟೆ ಮುಖೇ ನೇತ್ರೆ ಕರ್ಣೆ ನಾಸಿಕೋರು ಪದಾನುರೇಸು ದಂತೇಸು ಜಿಹ್ವ ತಾಲು ಗುದದ್ವಾರ ಕಟಿಜಾನು ಸರ್ವಾಂಗೇಶು ಕೇಶಾದಿ ಪಾದ ಪರ್ಯರ್ಥಂ ಪಾದಾದಿ ಕೇಶ ಪರ್ಯರ್ಥಂ ಸ್ತಂಭ ಸ್ತಂಭ ಕೇಂ ಕೇಂ ಮಾರೆ ಮಾರೆ ಪರಮಂತ್ರ ಪರಯಂತ್ರ ಪರತಂತ್ರಿಣಿ ಛೇದೆ ಛೇದೆ ಆತ್ಮಮಂತ್ರ ಆತ್ಮಯಂತ್ರ ಆತ್ಮತಂತ್ರ ರಕ್ಷ ರಕ್ಷ ಸರ್ವಗ್ರಹ ದೋಷ ನಿವಾರ ನಿವಾರ ಸರ್ವವ್ಯಾಧಿ ವಿನಾಶ ವಿನಾಶಂ ಸರ್ವ ದುಃಖ ಹರ ಸರ್ವ ದಾರಿದ್ರ ನಿವಾರ ನಿವಾರಂ ಸರ್ವ ಕಾರ್ಯಾಣಿ ಸಾಧೆ ಸಾಧೆ ಸರ್ವಮಂತ್ರ ಸ್ವರೂಪಿಣಿ ಸರ್ವಯಂತ್ರ ಸ್ವರೂಪಿಣಿ ಸರ್ವತಂತ್ರ ಸ್ವರೂಪಿಣಿ ಸರ್ವತತ್ವ ಸ್ವರೂಪಿಣಿ ಸರ್ವ ಕ್ಷಿಪ್ರ ಪ್ರಯೋಗ ಸ್ವರೂಪಿಣಿ ದುಷ್ಟಗ್ರಹ ಭೂತಗ್ರಹ ಆಕಾಶಗ್ರಹ ಪಾಷಾಣಗ್ರಹ ಸರ್ವಚಂಡಾಳಗ್ರಹ ಯಕ್ಷ ಗಂಧರ್ವ ಕಿನ್ನರ ಕಿನ್ಪುರುಷಗ್ರಹ ಸರ್ವಭೂತ ಪೇತ ಪಿಶಾಚಿನಂ ಶಾಕಿನಿ ದಾಕಿನಿಂ ನಾಶಯ ನಾಶಯ ಪೂರ್ವದಿಶಂ ಬಂದೆಯ ಬಂದೆ ವಾರ್ತ್ವಾಲಿಮಾಂ ರಕ್ಷ ರಕ್ಷ ದಕ್ಷಿಣ ದಿಶಂ ಬಂದೇ ಬಂದೇ ಕಿರಾತ ವಾರ್ತ್ವಾಲಿಮಾಂ ರಕ್ಷ ರಕ್ಷ ಪಶ್ಚಿಮ ದಿಶಂ ಬಂದೇ ಸ್ವಪ್ನವಾರ್ತ್ವಾಲಿಮಾಂ ರಕ್ಷ ರಕ್ಷ ಉತ್ತರ ದಿಶಂ ಬಂದೇ ಬಂದೇ ಕಾಳಿಮಾಂ ರಕ್ಷ ರಕ್ಷ ಊರ್ಧ್ವ ದಿಶಂ ಬಂದೇ ಬಂದೇ ಉಗ್ರ ಕಾಳಿಮಾಂ ರಕ್ಷ ರಕ್ಷ ಪಾತಾಳ ದಿಶಂ ಬಂದೇ ಬಂದೇ ಬಗಳಾಮುಖಿ ಪರಮೇಶ್ವರಿ ಮಾಂ ರಕ್ಷ ರಕ್ಷ ಸಕಲ ರೋಗ ವಿನಾಶ ವಿನಾಶ ಸರ್ವಶತ್ರು ಪಲಾಯನಾಯ ಪಂಚಯೋಜ ಸರ್ವರಾಜ ಜನ ಶ್ರೀ ಪುರುಷ.